ಅವ್ರು ತೀರ್ಕೊಂಡಾದ್ಮೇಲೆ ಆ ಜಾಗದ ಮೇಲೆ ತುಂಬಾ ಜನ ಕಣ್ಣಿತ್ತು. ನಮ್ಮ ತಂದೆ ಕೆಂಗೇರಿ ಸೈಟ್ ಇತ್ತು, ಅದನ್ನು ಮಾರಾಟ ಮಾಡ್ಕೊಂಡ್ಬಿಟ್ರು. ಚಿಕ್ಕ ಸೈಟ್ ಇತ್ತು ಪಾಪ, 2000 ರೂಪಾಯಿಗೆ ಏನೋ ತೊಗೊಂಡಿದ್ದು. ಅದು ಮಾರಾಟ ಮಾಡಿರೋದು 4 ಪಾರ್ಟಿ, ಅಂದ್ರೆ 3 ಎಕರೆ 3 ಎಕರೆ ಇಬ್ಬರಿಗೆ, 2 ಎಕರೆ 2 ಎಕರೆ ಇಬ್ರು ಪಾರ್ಟಿಗೆ. ಈ ಕೇಸ್ ಹಾಕಿರೋದು ಹೆಂಗೋ ಆ ರಾಜಕಾರಣಿ ಅಂತ ಹೇಳಿದೆ ನೋಡಿ, ಅವರೇ ನಿಂತ್ಕೊಂಡ್ರಿ ವಿಭಾಗ ಪತ್ರ ಮಾಡಿಸಿ ಮಾರಾಟ ಮಾಡ್ಕೊಡೋದೆಲ್ಲ ಆತನೇ ಮುಂದು ನಿಂತ್ ಮಾಡಿರೋದು. ಅವನೇ ಹೇಳ್ದ, ನನ್ಗೆ ಗೊತ್ತೇ ಇಲ್ಲ, ಯಾಕಂದ್ರೆ ನನ್ನ ಹತ್ರ ಬಂದು ಯಾರು ಕೇಳಲಿಲ್ಲ, ಕ್ರಿಮೇಷನ್ ಅಲ್ಲ vishnuvardhan ಅವ್ರು ಮಾಡೋದು ಏನು ಕೇಳಲಿಲ್ಲ. ಅವ್ರೇನ್ ಮಾಡ್ಬಿಟ್ರು, ಓಕೆ ರಾಜ್ಕುಮಾರ್ ಅವ್ರದ್ದು ಅಲ್ಲಿ ಮಾಡಿದೀವಿ, ಇಲ್ಲಿ vishnuvardhan ಅಭಿಮಾನ್ ಸ್ಟುಡಿಯೋ ಮಾಡೋಣ, ಯಾಕಂದ್ರೆ ಜಾಗ ಇದೆ ಅಂತ. ಇದು ನೋಡಿ ಗಣೇಶ ಮಾಡಿದ್ದು ತಪ್ಪು ನೋಡಿ, ಹಣಕ್ಕೋಸ್ಕರ ನಾವು ನೋಡಿ ಈ ತರ ತೂ ಅನ್ಸ್ಕೋಬಾರ್ದು. 2 ಏಕರ್ಸ್ಗೆ 2 ಕೋಟಿ ಬಿಡುಗಡೆ ಮಾಡಿ, ನಾನು ನಮ್ಮ ದೊಡ್ಡಕ್ಕ ಬೃಂದ, ನಾನು, ಕಾರ್ತಿಕ್, ಆಮೇಲೆ ಗಣೇಶ, ಈ ತರ 4 ಜನಕ್ಕೆ ಏನ್ಬಿಟ್ಟು ಚೆಕ್ಕು ರೆಡಿ ಮಾಡಿದ್ರು ಅವಾಗ 5-50 ಲಕ್ಷ ಎಲ್ಲಾರ್ಗು.
ಗಣೇಶ್.
ಈ ಮಧ್ಯಮದ ವರ್ಗದ ಜನಗಳಿಗೆಲ್ಲ ಕೆಂಗೇರಿ ಇರೋರು ಉಪನಗರ ನಿಮ್ಗೆ ಗೊತ್ತಲ್ವೇ ಆ ಕಡೆ ಎಲ್ಲ, ಅವ್ರಿಗೆಲ್ಲ ಪ್ಲಾಟ್ಸ್ ಆಗಿ ಮಾರ್ಬಿಟ್ಟಿದ್ದಾರೆ ಇವರೆಲ್ಲ.
ಹೌದು ಹೌದು.
ನಮ್ಮ ತಂದೆ ನಮ್ಮ ತಾಯಿ ತೀರ್ಕೊಂಡಿದ್ದು 1994, ನಮ್ಮ ತಂದೆ ತೀರ್ಕೊಂಡಿದ್ದು 1995 ಜುಲೈ 19 ತೀರ್ಕೊಂಡ್ರು. ಅವ್ರು ತೀರ್ಕೊಂಡಾದ್ಮೇಲೆ ಆ ಜಾಗದ ಮೇಲೆ ತುಂಬಾ ಜನ ಕಣ್ಣಿತ್ತು, ತುಂಬಾ ಜನ ಕಣ್ಣಿತ್ತು. ಯಾಕೊತ್ತೆ ಅದು ಆ ಕಾಲದಲ್ಲೇನೆ ನಮ್ಮ ತಂದೆ ಸಾಯ್ಬೇಕಾದ್ರೆ ಅದಕ್ಕೆ ಆ ಭೂಮಿ ಅಷ್ಟು ಒಂದು ಬೆಲೆ ಇತ್ತು. ಸೊ ನಮ್ಮ ತಂದೆ ತೀರ್ಕೊಂಡಾಗೇನೆ ಬಹಳಷ್ಟು ಅದ್ರ ಮೇಲೆ ಕಣ್ಣಿಟ್ಟಿರೋದ್ರಿಂದ ಕಾಲಕ್ರಮೇಣ ಏನಾಗೋಯ್ತು ಅಂದ್ರೆ 2003ನಲ್ಲಿ ಇದು ನಡೆದಿರೋದು.
ಓಕೆ.
2003ನಲ್ಲಿ ನನ್ಗೆ ಗೊತ್ತಿಲ್ಲ ಇದು, ಆಮೇಲೆ ನನ್ನ ಗಮನಕ್ಕೆ ಬಂದಿದ್ದು. 2003ನಲ್ಲಿ ಏನಾಗೋಗಿದೆ ಅಂದ್ರೆ ಇದ್ರ ಮೇಲೆ ಕಣ್ಣಿಟ್ಟವ್ರು ಯಾರ್ಯಾರು ಆ ಜಾಗನ ಅವರು ವಶಕ್ಕೆ ತಗೊಳ್ಳೋಕೆ ಪ್ರಯತ್ನ ಮಾಡಿದ್ರು.
ಹ್ಮ್ ಹ್ಮ್. ಓಕೆ.
ಅಂದ್ರೆ ಇದೊಂದು ಇನ್ನೊಂದು ನಿಮ್ ಮುಂದೆ ಹೇಳ್ತೀನಿ, ಗೌರ್ಮೆಂಟ್ಗೆ ಹಕ್ಕನ್ನು ಕಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಾರಣ ಇಷ್ಟೇ ನೋಡಿ, 2003ರಲ್ಲಿ ಮಾರಾಟ ಮಾಡಿದ್ರು.
ಹ್ಮ್
20 ಎಕರೆಯಲ್ಲಿ 10 ಎಕರೆ ಗಣೇಶನ್ಗೆ 10 ಎಕರೆ ಬಹುಶಃ ಗಣೇಶನ್ಗೆ ಮಾರಾಟ ದೊಡ್ಡ ನನ್ನ ದೊಡ್ಡ ತಮ್ಮನ್ಗೆ ಮಾರಾಟ ಮಾಡಕ್ ಇಷ್ಟ ಇರ್ಲಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಯಾಕೆ ನನ್ಗೆ ಗೊತ್ತಿಲ್ಲ, ಆಮೇಲೆ ಆಮೇಲೆ ಗೊತ್ತಾಗಿರೋ ವಿಚಾರ.
ಓಕೆ.
ಸೊ ಅವ್ನ್ ಮಾರಾಟ ಮಾಡಕ್ ಇಷ್ಟ ಇರ್ಲಿಲ್ಲ ಅನ್ಸುತ್ತೆ. ಕೊನೆ ತಮ್ಮ ಶ್ರೀನಿವಾಸ್ ಅಂತ ಇದ್ನಲ್ಲ, ಅವನು ಒಂದ್ ಮಗ ಕಾರ್ತಿಕ್ ಇದ್ದಾನೆ, ಕಾರ್ತಿಕ್ ಇವಾಗಿದ್ದಾನೆ, ಇವಾಗಿರೋದು.
ಈಗಿರೋದು.
ಸೊ ಅವರಿಬ್ರು ಅವಾಗ್ಲೇನೆ ತಂದೆ ಮಗ ಇಬ್ರು ಚೆನ್ನಾಗಿ ಜೊತೆ ಆಗ್ಬಿಟ್ರು. ಸೊ ಅವ್ರವರೇ ನಮ್ಮ ತಂದೆ ಕೆಂಗೇರಿ ಸೈಟ್ ಇತ್ತು, ಅದನ್ನು ಮಾರಾಟ ಮಾಡ್ಕೊಂಬಿಟ್ರು. ಚಿಕ್ಕ ಸೈಟ್ ಇತ್ತು ಪಾಪ, 2000 ರೂಪಾಯಿಗೆ ಏನೋ ತೊಗೊಂಡಿದ್ದು, ಅದನ್ನು ಮಾರಾಟ ಮಾಡ್ಕೊಂಬಿಟ್ರು. ಆಮೇಲೆ ಸ್ಟುಡಿಯೋ 20 ಎಕರೆ ಮೇಲೆ ಕಣ್ಣಿಟ್ರು. ಅವಾಗ ಏನಾಗೋಯ್ತು ಅಂದ್ರೆ ಕೆಲವು ರಾಜಕಾರಣಿಗಳು ಇದ್ರ ಮೇಲೆ ಕಣ್ಣಿಟ್ಟಿರೋದ್ರಿಂದ, ಒಬ್ರು ರಾಜಕಾರಣಿ ಬಗ್ಗೆನೂ ನಂಗೆ ಗೊತ್ತು ಇದ್ರಲ್ಲಿ ಯಾರು ಮಾರಾಟ ಮಾಡಿದ್ದಾರೆ ಅಂತ. ಆಮೇಲೆ 2003ರಲ್ಲಿ ಏನ್ ಮಾಡಿದ್ದಾರೆ, ಆ ರಾಜಕಾರಣಿಗಳೇ ಯಾರ್ಯಾರ ಹತ್ರ ಕರ್ಕೊಂಡು ಹೋಗ್ಬೇಕೋ ಕರ್ಕೊಂಡೋಗಿ ಇದನ್ನ ವಿಭಾಗ ಪತ್ರ, ಕಾನೂನ್ ವಿರುದ್ಧ ವಿಭಾಗ ಪತ್ರ. ಇದು ಏನು ಕಾನೂನ್ ವಿರುದ್ಧ ಅಂತ ಹೇಳ್ತಾ ಏನಿದ್ರೆ, ಅದರಲ್ಲಿ ಏನ್ ಹೇಳ್ಬಿಟ್ಟಿದ್ದಾರೆ ಅಂದ್ರೆ ಹೆಣ್ಮಕ್ಳಿಗೆ ಹಕ್ಕಿದೆ, ನಾನು ದುಡ್ಡುಗೋಸ್ಕರ ಕೇಳ್ತಾ ಇಲ್ಲ, ಒಟ್ಟಿನಲ್ಲಿ ಕಾನೂನು ಪ್ರಕಾರ ಹಕ್ಕಿದೆ.
ಹಕ್ಕಿದೆ.
ಅವ್ರೇನ್ ಮಾಡಿದ್ದಾರೆ ಇದರಲ್ಲಿ ವಿಭಾಗ ಪತ್ರದಲ್ಲಿ ಹೆಣ್ಮಕ್ಳೆಲ್ಲ ಸೆಟ್ಲ್ ಆಗೋಗ್ಬಿಟ್ಟಿದ್ದಾರೆ, ಇದು ಬಂದ್ಬಿಟ್ಟು ಇದು ಬರೀ ಗಂಡ್ ಮಕ್ಳು ಸೇರುತ್ತೆ ಅಂದ್ಬಿಟ್ಟು ವಿಭಾಗ ಪತ್ರ ಮಾಡ್ಕೊಂಡು, ಆಮೇಲೆ ನೋಡಿ ಆ ಕಾಲದಲ್ಲಿ ಎಷ್ಟು ಜನ ಇದಕ್ಕೆ ಸಂಚು ಮಾಡಿದ್ದಾರೆ ಅಂದ್ರೆ government order, bogus government order ಒಂದು ಹೊರಡಿಸಿದ್ರು ಅವಾಗ 2003ರಲ್ಲಿ.
ಇದ್ರ ಜೊತೆಲೇನೆ ಅಂದ್ರೆ ಸೈಮಿಲ್ಟೇನಿಯಸ್ ಆಗಿ ಈ ಕಡೆ ವಿಭಾಗ ಪತ್ರ ನಡೆದಿದೆ, ಈ ಕಡೆ ಗೌರ್ಮೆಂಟ್ ಆರ್ಡರ್ ಹೊರಡಿಸಿದ್ದಾರೆ. ಅಂದ್ರೆ ಈ ವಿಭಾಗ ಪತ್ರ ಮಾಡಿದ ತಕ್ಷಣನೇ ಇದು ಆ ಗೌರ್ಮೆಂಟ್ ಆರ್ಡರ್ ಹೊರಡಿಸಿದ್ದಾರೆ. ಯಾಕೆಂದ್ರೆ ಅದರಲ್ಲಿ ಗೌರ್ಮೆಂಟ್ ಆರ್ಡರ್ ತಂದಿದ್ದಾರೆ, ಇವರಿಬ್ರು ವಿಭಾಗ ಪತ್ರದಿಂದ ಕಾರಣದಿಂದ ಇವ್ರ ಹಕ್ಕಿರೋದ್ರಿಂದ ನಾವು ಬಂದ್ಬಿಟ್ಟು 10 ಎಕರೆನ ಮಾರಾಟ ಮಾಡ್ಕೊಳಕ್ ಅನುಮತಿ ಕೊಡ್ತಾ ಇದೀವಿ. ಅನುಮತಿ ಕೊಡ್ತಾ ಇದೀವಿ ಏನಕ್ಕೆ ಅಂದ್ರೆ 10 ಎಕರೆ ಮಾರಾಟ ಮಾಡ್ಕೊಂಡಿರೋ ಹಣದಲ್ಲಿ ಸ್ಟುಡಿಯೋ ಅಭಿವೃದ್ಧಿ ಮಾಡ್ಬೇಕು ಅಂತ ಆ ಕಾರಣದಿಂದ ನಾವೀ ಮಾರಾಟ ಮಾಡ್ಕೊಡೋದಕ್ಕೆ ಅನುಮತಿ ಕೊಡ್ತಾ ಇದೀವಿ ಅಂತ ಕಂಡೀಷನ್ ಹಾಕ್ಬಿಟ್ರು. ಬಟ್ ಆಗ್ಲಿಲ್ಲ.
ಹಾಂ ಹಾಂ
ಆಗ್ಲಿಲ್ಲ. ಇದ್ರಲ್ಲಿ 1 ರೂಪಾಯಿನೂ ಇದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಲ್ಲ. ನನಗೆ ಬಂದ್ಬಿಟ್ಟು 2000 ಮಾರಾಟ ಮಾಡಿದ್ರು.
ಬಟ್ ಅವಾಗ 10 ಎಕರೆ ಮಾರಿದ್ರು. ಕ್ಲಾರಿಟಿ ನಾನು ಹೇಳ್ತಿರೋದು, 10 ಎಕರೆ ಮಾರಿದ್ರು.
ಇಲ್ಲ, ಖಂಡಿತವಾಗ್ಲು ಅದು ಮಾರಾಟ ಮಾಡಿರೋದು 4 ಪಾರ್ಟಿ. ಅಂದ್ರೆ ಪಾರ್ಟಿಗೆ ಹೆಂಗ್ ಮಾರಿದ್ದಾರೆ ಅಂದ್ರೆ 10 ಎಕರೆ, 3 ಎಕರೆ 3 ಎಕರೆ ಇಬ್ಬರಿಗೆ, 2 ಎಕರೆ 2 ಎಕರೆ ಇಬ್ರು ಪಾರ್ಟಿಗೆ, ಈ 4 ಜನ ಮಾರಾಟ ಮಾಡಿರೋದು. ಇದು ಬಂದ್ಬಿಟ್ಟು ರಾಜಕೀಯ ಸಂಬಂಧಪಟ್ಟವರೇನೆ ಇದಕ್ಕೆ ಮಾರಾಟ ಮಾಡಿರೋದು. ಇದು ಮಾರಾಟ ಮಾಡಿದ್ಮೇಲೆ ನನ್ ಗಮನಕ್ಕೆ ಬಂದಿದ್ದು 2004.
ಓಕೆ.
ನನ್ ಗಮನಕ್ಕೆ ಬಂತು. ನಾನು ಒಂದ್ ದಿವಸ ಹೋಗಿದ್ದೀನಿ ನಮ್ಮ ತಂದೆ ತಾಯಿಗೆ. ಅವಾಗ ನನ್ಗೆ
ಅಂದ್ರೆ ನಾನು ಸುಮ್ಮನೆ ಮಧ್ಯೆ ಕೇಳ್ತೀನಿ, ನಿಮಗೆ ಮಾರಾಟ ಮಾಡೋದು ಗೊತ್ತೇ ಇರಲಿಲ್ಲ?
ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ.
ಓಕೆ ಓಕೆ
ನನ್ಗೆ 2004ನಲ್ಲಿ ಆಕಸ್ಮಿಕವಾಗಿ, ಯಾಕಂದ್ರೆ ನನಗೆ ನಾನು ಅಲ್ಲಿ ತುಂಬಾ ದಶಕಗಳೆಲ್ಲ ಇದ್ಬಿಟ್ಟೆ ನೋಡಿ, ಏನಿಲ್ಲ ಅಂದ್ರೂ 2 ದಶಕಗಳಲ್ಲೂ ಅದಿದ್ದೆ. ಸೊ ನಂಗೆ ಅದು ನಂಗೆ ಸ್ಟುಡಿಯೋ ಮೇಲೂ ಒಂದು ಅಭಿಮಾನ ಇತ್ತು, ಒಂದು ಅಟ್ಯಾಚ್ಮೆಂಟ್ ಇತ್ತು. ಸೊ ಹಾಗಾಗಿ ನಾನು ಯಾವಾಗಾದ್ರು ನಮ್ಮ ತಂದೆ ತಾಯಿ ಸಮಾಧಿಗೆ ಪ್ರೇ ಮಾಡಕ್ ಹೋಗ್ತಾ ಇದ್ದೆ. ಅವಾಗ ಒಂದ್ ದಿವಸ ನನ್ನ ಮಗಳು ಸ್ಕೂಲ್ ಕಳಿಸ್ಬಿಟ್ಟು ನಾನು ಹೋಗ್ತೀನಿ, ಬುಲ್ಡೋಸರ್ ಇಟ್ಬಿಟ್ಟು ಸಮ ಮಾಡ್ತಾ ಇದ್ರು. ಅವಾಗ ನನ್ನ ಗಮನಕ್ಕೆ ಬಂತು. ಅವಾಗ ನಮ್ಮ ಸ್ಟುಡಿಯೋನಲ್ಲಿ ಪ್ರದೀಪ ಅಂತ ಒಂದು ಸ್ಟುಡಿಯೋ ನೋಡ್ಕೊಳಕ್ ಒಬ್ಬ ಇದ್ದ, ಆತನು ತುಂಬಾ 40 ವರ್ಷ ಇದ್ದ. ಆಕೆ ಬಂದ್ಬಿಟ್ಟು ಆತನ ಹತ್ರ ಹೋಗಿ ಕೇಳಿದೆ, ಏನ್ ಇದು ಮಟ್ಟ ಮಾಡ್ತಾ ಇಲ್ಲ, ಏನ್ ಪ್ರದೀಪ್ ಅಂತ ಹೇಳಿದೆ. ನನ್ಗೇನು ಗೊತ್ತಿಲ್ಲ ಅಂತ ಹೇಳ್ದ ಅವನು. ಸರಿ, ಆತ ಹಂಗೆ ಹೇಳಿದ್ಮೇಲೆ ನಾನು ಹೇಳಿದೆ ಏನೋ ನಡೀತಾ ಇದೆ ಅಂತ. ನನ್ಗೆ ಆಮೇಲೆ ತಿಳಿದು ಬಂತು ಇದು ಬಂದ್ಬಿಟ್ಟು 10 ಎಕರೆ ಮಾರಾಟ ಮಾಡಿದ್ದಾರೆ ಅಂತ. ಆಮೇಲೆ ನಾನೇನ್ ಮಾಡಿದೆ, ನಾನು ಇನ್ನೊಂದ್ಸಲ ಹೋದೆ ಸ್ಟುಡಿಯೋಗೆ ಹೋಗಿ ಹೇಳಿದೆ, ಅಂದ್ರೆ ನಿಮ್ಮ ಹತ್ರ ಅದ ಇಷ್ಟು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ.
ಗೊತ್ತಾಯ್ತು ಗೊತ್ತಾಯ್ತು.
ಸ್ಟುಡಿಯೋಗೆ ಹೋಗಿ ಮತ್ತೆ ಹೇಳಿದೆ, ಪ್ರದೀಪ ನನ್ಗೇನೋ ಸುದ್ದಿ ಬಂದಿದೆ 10 ಎಕರೆನೋ ಮಾರಾಟ ಮಾಡಿದಾರಂತಲ್ಲಪ್ಪ ಅಂತ. ಏನಾಗೋಯ್ತು ಅಂದ್ರೆ, ನಾನು ಮೊದಲನೇ ಸಲ ಹೋದಾಗ್ಲೇ ನನ್ನ ತಮ್ದಿರಿಬ್ರು ನನ್ನ ಗಮನ ನನ್ನ ಮುಂದೆ ಬಂದು ಅವ್ರು ಉತ್ತರ ಹೇಳಕ್ಕಾಗಲ್ಲ ಅಂದ್ಬಿಟ್ಟು ಸ್ಟುಡಿಯೋದಲ್ಲೇ ಇದ್ರೂ ಬಚ್ಚಿಟ್ಕೊಂಡ್ಬಿಟ್ರು ನನ್ಗೆ ಮುಂದೆ ಬರ್ದೇ ಇರಂಗೆ. ನಂಗೆ ಬೇರೆ ದಾರಿ ಇಲ್ಲ, ಪ್ರದೀಪನ ಹತ್ರನೇ ಮಾತಾಡ್ಸ್ಬೇಕಾಗಿತ್ತು. ಆಮೇಲೆ ಪ್ರದೀಪನ ಹತ್ರ ಕೇಳಿದ್ದಕ್ಕೆ ಅವನು ಏನು ಉತ್ತರ ಕೊಡ್ಲಿಲ್ಲ. ನಾನು ಹೇಳ್ದೆ, ನೋಡು ಇದು ಅನ್ಯಾಯ ಏನೇನೋ ನಡೀತಾ ಇದೆ, ಸ್ಟುಡಿಯೋ ಉಳಿಸ್ಕೊಳ್ಬೇಕಾಗಿರೋ ಜಾಗದಲ್ಲಿ ನೀವೇನೇನೋ ಮಾಡ್ತಾ ಇದ್ದೀರಾ, ನಾನು ಕೇಸ್ ಹಾಕ್ತೀನಿ ಅಂದ್ಬಿಟ್ಟು ಬಂದೆ. ಈ ಕೇಸ್ ಹಾಕಿರೋದು ಹೆಂಗೋ ಆ ರಾಜಕಾರಣಿ ಅಂತ ಹೇಳಿದೆ ನೋಡಿ, ಅವರೇ ನಿಂತ್ಕೊಂಡ್ರಿ ವಿಭಾಗ ಪತ್ರ ಮಾಡಿಸಿ ಮಾರಾಟ ಮಾಡ್ಕೊಡೋದೆಲ್ಲ ಆತನೇ ಮುಂದೆ ನಿಂತ್ ಮಾಡಿರೋದು. ಈಗ್ಲೂ ಆತ ಇದ್ದಾರೆ. ಸೊ ಈತ ಏನ್ ಮಾಡಿದ್ರು ಅಂದ್ರೆ, ಆತ ಬಂದ್ಬಿಟ್ಟು ನಂಗೆ ವಿಲ್ಸನ್ ಗಾರ್ಡನ್ ಮನೇಲಿ ಇದ್ದ, ಅವಾಗ ಈ ಮನೆಗೆ ಬಂದಿರ್ಲಿಲ್ಲ. ವಿಲ್ಸನ್ ಗಾರ್ಡನ್ ಮನೇಲಿ ಇದ್ದಾಗ ಆತ ಬಂದ್ಬಿಟ್ಟು ನನ್ನ ಫಸ್ಟ್ ಅವ್ರು ಬಂದ್ರು. ಬಂದ್ಬಿಟ್ಟು ನೋಡಿಮ್ಮ ನೀವು ಕೇಸ್ ಗೀಸ್ ಏನು ಹಾಕೋಕ್ ಹೋಗ್ಬೇಡಿ, 1 ಲಕ್ಷನ 2 ಲಕ್ಷನ ಅಂದ್ಬಿಟ್ಟು ಹಂಗೆ ಹೇಳ್ಬಿಟ್ಟು ಕೊನೆಗೆ ಏನ್ ಮಾಡಿದ್ರು, ಚೆಕ್ ತೆಗೆದು 5 ಲಕ್ಷಕ್ಕೆ ಅಂತ ಬರೆದು ನನ್ಗೆ ಕೊಟ್ರು. 5 ಲಕ್ಷ ತಗೊಳ್ಳಿ, ಕೇಸ್ ಏನು ಮಾಡಕ್ ಹೋಗ್ಬೇಡಿ ಅಂದ್ಬಿಟ್ಟು, ಕೇಸ್ ಏನು ಹಾಕೋಕ್ ಹೋಗ್ಬೇಡಿ.
ಓಕೆ.
ನನಗೆ ಅವಾಗಲೇ ನನ್ಗೆ ಫಸ್ಟ್ ಗೊತ್ತಾಗಿದೆ, ಇನ್ನು ಕೆಲವು ತಿಂಗಳದ ಗೊತ್ತಾಗಿದೆ ಇದು ವಿಚಾರ ನಡೆದಿರೋದು. ನಾನು ಹೇಳ್ದೆ, ಏನು ಬೇಡಿ ಸರ್, ನನಗೆ ಚೆಕ್ ಏನು ಬೇಡಿ, ದಯವಿಟ್ಟು ತೊಗೊಂಡೋಗ್ಬಿಡಿ ಅಂತ ರಿಟರ್ನ್ ಮಾಡ್ಬಿಟ್ಟೆ ಚೆಕ್ಕಿಗೆ. ಆ ಚೆಕ್ ತೊಗೊಂಡೋಗ್ಬಿಟ್ಟು ತಕ್ಷಣ ಏನ್ ಮಾಡಿದ್ರು, ಅವ್ರ ಅಸಿಸ್ಟೆಂಟ್ ಒಬ್ರಿದ್ರು, ಆತನ ಹೆಸರು ಇವಾಗ ನೆನಪಿದೆ ಇವಾಗ್ಲೂ. ಇಮ್ಯಾಜಿನ್ ಮಾಡಿ, 20 22 ಇಯರ್ಸ್ ಆದ್ರೂ ಇವಾಗ್ಲೂ ಆತನ ಹೆಸರು ನೆನಪಿದೆ. ಆತನ ಕಳಿಸಿದ್ರು, ಹಣ್ಣು ಅದೆಲ್ಲ ಸ್ವಲ್ಪ ತಂದು ಕೊಟ್ಬಿಟ್ಟು ಆಂಟಿ ಹೇಳಿದ್ರು, ಆಂಟಿ ನೀವು ದಯವಿಟ್ಟು ಕೇಸ್ ಏನು ಹಾಕೋಕ್ ಹೋಗ್ಬೇಡಿ, ಯಾಕೆ ನಿಮ್ಗೆ ಹಾಕಿದ್ರೆ ನಿಮ್ಗೆ ನೀವು ಇನ್ನೂ ಚಿಕ್ಕ ಒಂದು ಹೆಣ್ಮಗು ಇಟ್ಕೊಂಡಿದ್ದೀರಾ, ನಿಮ್ಗೂ ಜೀವಕ್ಕೆ ಅಪಾಯ ಆಗುತ್ತೆ. ಹಿಟ್ ಅಂಡ್ ರನ್ ಮಾಡ್ತಾರೆ, ಇದೇ ಹೇಳಿದ್ರು, ಹಿಟ್ ಅಂಡ್ ರನ್ ಮಾಡ್ತಾರೆ, ಆಸಿಡ್ ಹಾಕ್ತಾರೆ, ಅದಕ್ಕೆ ದಯವಿಟ್ಟು ನೀವು ಕೇಸ್ ಏನು ಹಾಕ್ಬೇಡಿ ಅಂತ ಆತನು ಇಂಡೈರೆಕ್ಟ್ ಆಗಿ ನಾನು ಥ್ರೆಟನ್ ಡೈರೆಕ್ಟ್ ಆಗಿ ಥ್ರೆಟನ್ ಮಾಡ್ಬಿಟ್ಟು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಹೋಗ್ಬಿಟ್ಟಾದ್ಮೇಲೆ ನನ್ಗೇನೋ ಒಂದು ಅನ್ಸ್ತು, ನಮ್ಗೇನೋ ನನ್ಗೆ ಯಾವಾಗ್ಲೂ ನಮ್ಮ ತಂದೆ ತಾಯಿದ್ದೊಂದು ಯಾವಾಗ್ಲೂ ನನ್ಗೊಂದು ಆಶೀರ್ವಾದ ಇದೆ ಅಂತ ಒಂದು ನಂಬಿಕೆ, ದೇವ್ರ ಆಶೀರ್ವಾದ ಇದೆ ಅಂತ ನಂಬಿಕೆ. ಅವ್ರು ದೇವ್ರು ಹೇಳಿದ್ರು ನಮ್ಮ ತಂದೆ ತಾಯಿಗೆ ನಂಗೆ ಸೂಚನೆ ಕೊಟ್ರೆ ಏನೋ ಕೇಸ್ ಹಾಕ್ಬಿಟ್ಟೆ 2004ನಲ್ಲಿ. ಅದು ನಡ್ಕೊಂಡು ಬಂತು. ಇವಾಗ 22 ವರ್ಷದಿಂದ ನಡ್ಕೊಂಡ್ ಬರ್ತಾನೆ. ಇವಾಗ 6 ವರ್ಷದಿಂದ ಹೈಕೋರ್ಟ್ನಲ್ಲಿದೆ case.
Let's come to 2009. ನಿಮ್ಮ ನಡುವೆ ಒಂದಷ್ಟು ಇತ್ತು ಸಮಸ್ಯೆ ಪ್ರಾಪರ್ಟಿ ವಿಚಾರವಾಗಿ.
ಖಂಡಿತ ಖಂಡಿತ ಆಯ್ತು, ಇತ್ತು.
ಈ ನಡುವೆ vishnuvardhan ಅವ್ರದ್ದೊಂದು ಅಲ್ಲಿ ಬಂತು. ನನಗೆ ಫಸ್ಟ್ ನೇರವಾಗಿ ಒಂದು ಕ್ವೆಶನ್, vishnuvardhan ಅವರ ಅಂತಿಮ ಸಂಸ್ಕಾರವನ್ನು ಅಲ್ಲಿ ಮಾಡ್ತೀವಿ ಅಂತ ನಿರ್ಧಾರ ಆದಾಗ ಫಸ್ಟ್ ಯಾರು ಫೋನ್ ಕಾನ್ವರ್ಸೇಷನ್ ಏನಾಯಿತು, ಯಾರು ಕಾಲ್ ಮಾಡಿದ್ರು, ಹೆಂಗಾಯ್ತು ಅದು ಪ್ರೋಸೆಸ್?
ನೋಡಿ, ಇದು ಗಣೇಶನೇ ಆವಾಗಲೇ ಒಂದೆರಡು ಮಾಧ್ಯಮದಲ್ಲಿ ಏನೋ ಬೈಟ್ ಕೊಟ್ಟಿದ್ದ. ಅವನು ಹೇಳ್ದ, ನನ್ಗೆ ಗೊತ್ತೇ ಇಲ್ಲ, ಯಾಕಂದ್ರೆ ನನ್ನ ಹತ್ರ ಬಂದು ಯಾರೂ ಕೇಳಲಿಲ್ಲ, ಕ್ರಿಮೇಷನ್ ಅಲ್ಲ vishnuvardhan ಅವ್ರು ಮಾಡೋದು ಏನು ಕೇಳಲಿಲ್ಲ. ಆಮೇಲೆ ಆ ಥರ ಹೇಳಿರೋದು ಬೈಟ್ಗಳು ಕೆಲವ್ರು ಮಾಧ್ಯಮದ ಹತ್ರ ಇದೆ, ಯಾವ ಮಾಧ್ಯಮ ಅದು ಮರ್ತು ಬಿಟ್ಟಿದ್ದೀನಿ. ಸರಿ, ಅದಾದ್ಮೇಲೆ ನನ್ಗೇನು ಗಮನಕ್ಕೆ ಬಂತು ಅಂದ್ರೆ, ಅವಾಗ ಅವ್ರು ಹೇಳಿದ್ರಂತೆ, ಹೋಗ್ಬಿಟ್ಟು ನಾವು ಫಸ್ಟ್ ಮಾಡೋದು ಮಾಡ್ಬಿಡೋಣ, ಯಾಕಂದ್ರೆ ರಾಜ್ಕುಮಾರ್ ಅವ್ರದ್ದು ಬಂದ್ಬಿಟ್ಟು ಕಂಠೀರವ ಸ್ಟುಡಿಯೋಲಿ ಮಾಡಿದ್ದಾರೆ.
Okay okay
so ಇವಾಗಿರೋದು ನಮ್ ಜಾಗ ಅಂದ್ರೆ, ಯಾಕಂದ್ರೆ vishnuvardhan ಅವರು ದೊಡ್ಡ ಅವರು ಚಿತ್ರನಟರಲ್ವೇ, ಅವ್ರಿಗೆ ಒಂದು ಅಭಿಮಾನಿ ಫ್ಯಾನ್ ಫಾಲೋಯಿಂಗ್ ಇದೆ, ಅವ್ರಿಗೂ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ.
correct correct
ಸೊ ಅವ್ರೇನ್ ನೆನ್ಸ್ಕೊಂಡ್ರು ಅಂದ್ರೆ ಆ ಕಾಲದಲ್ಲಿ ಅಂದ್ರೆ ಅವ್ರಿಗೆ ಕೇಸ್ ಇರೋದು ಗೊತ್ತಿರ್ಲಿಲ್ಲ.
correct. ಹಾಂ
ಯಾರು, ನಾನು ಇದನ್ನು ಒಪ್ಕೋಬೇಕು, ನ್ಯಾಯ ಅಂದ್ಮೇಲೆ ನ್ಯಾಯ ಅಲ್ವೇ. ಅದಕ್ಕೆ ನಾನು ಹೇಳ್ತಾ ಇದೀನಿ, ಕೇಸ್ ಇರೋದು ಗಣೇಶ ಅವ್ರ ಹತ್ರ ಯಾವ ಸ್ಟೇಟ್ನಸ್ ಹೇಳಿಲ್ಲ. ಯಾಕಂದ್ರೆ ನಾನು ಕೇಸ್ ನಡೀತಾ ಇರೋದು ಮಾಧ್ಯಮದ, may be even vision media ಅವ್ರ ಪ್ರಿಂಟ್ ಮೀಡಿಯಾ ಯಾರಿಗೂ ಗೊತ್ತಿರ್ಲಿಲ್ಲ. ಸೊ ಹಾಗಾಗಿ ಏನಾಗೋಗ್ಬಿಡ್ತು, ಗೊತ್ತಿರ್ಲಿಲ್ಲ.
ಹಾಂ, ಯಾರಿಗೂ ಗೊತ್ತೇ ಇರಲಿಲ್ಲ. ಹ್ಮ್
ಅವ್ರೇನ್ ಮಾಡ್ಬಿಟ್ರು, ಓಕೆ ರಾಜ್ಕುಮಾರ್ ಅವ್ರದ್ದು ಅಲ್ಲಿ ಮಾಡಿದೀವಿ, ಇಲ್ಲಿ vishnuvardhan ಅಭಿಮಾನ್ ಸ್ಟುಡಿಯೋಲಿ ಮಾಡೋಣ, ಯಾಕಂದ್ರೆ ಜಾಗ ಇದೆ ಅಂತ. ಅವ್ರದ್ದು ಮಾಡಿರೋ ತಪ್ಪಿಲ್ಲ, ತಂದು ಮಾಡ್ಬಿಟ್ರು.
ಹ್ಮ್
ಮಾಡಿದ್ಮೇಲೆ ಗಣೇಶನ ಹತ್ರ ಮಾತುಕತೆ ಮಾಡಿಸಿದ್ದಾರೆ. ಗಣೇಶ ಅಂತೂ ಗಣೇಶನೇ ಇದ್ದ ಅವಾಗ.
ಹಾಂ,
ಸೊ ಅವ್ನ್ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ದ. ಶ್ರೀನಿವಾಸ್ ಇರ್ಲಿಲ್ಲ ಅವಾಗ, ಕೊನೆಯವನು ಇರ್ಲಿಲ್ಲ.
ಇರಲಿಲ್ಲ, ಅವ್ರು ಹೋಗಿದ್ರು. ಹಾಂ ಹಾಂ
ಸೊ ಹಾಗಾಗ್ಬಿಟ್ಟು ಗಣೇಶನೇ ಬೈಟ್ಸ್ ನಲ್ಲಿ ಹೇಳಿದಾನಲ್ಲ, ನನ್ನ ಹತ್ರ ಪರ್ಮಿಷನ್ ಕೇಳಲಿಲ್ಲ ಅಂತ.
ಹಾಂ ಹಾಂ
ಸೊ ಹಾಗಾಗಿ ಇದು ನಡೆದೋಯ್ತು, ಅದನ್ನು ಬಿಡಿ. ಆಮೇಲೆ ಯಾವಾಗ ಅವರು vishnuvardhan smaraka ಕಟ್ಟೋದಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದಾರೆ, ಯಾಕಂದ್ರೆ ಅಲ್ಲೇ ಕ್ರಿಮೇಷನ್ ಮಾಡಿದಾರಲ್ವೇ. ಸೊ ಅದನ್ನ ಸ್ಮಾರಕ ಮಾಡೋದಕ್ಕೆ ಅವರೆಲ್ಲ ತೀರ್ಮಾನ, ಅಂದ್ರೆ ಅವರು vishnuvardhan ಅಭಿಮಾನಿಗಳಿರ್ಬೋದು, ಭಾರತೀಯವರು ಇರ್ಬೋದು, ಅವ್ರ ಅಳಿಯ ಮಗಳೆಲ್ಲ ಇರ್ಬೋದು, ತೀರ್ಮಾನ ಮಾಡ್ಕೊಂಡಿದ್ದಾರೆ.
ಹ್ಮ್
ಸೊ ಹಾಗಾಗಿ ಏನ್ ಮಾಡಿದ್ದಾರೆ ಅಂದ್ರೆ, ಈ ಸ್ಮಾರಕ ಮಾಡೋಣ ಅಂತ ಉದ್ದೇಶ ಮಾಡಿದ್ಮೇಲೆ vishnuvardhan smaraka ಟ್ರಸ್ಟ್ ಅಂತ ಒಂದು ಮಾಡಿದ್ರು.
ಹ್ಮ್ ಕರೆಕ್ಟ್
ಮಾಡ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ, ಅವಾಗ ಕಂಠೀರವ ಸ್ಟುಡಿಯೋನಲ್ಲಿ ವಿಶ್ವಕುಮಾರ್ ಸರ್ ಅಂತ ಇದ್ರು, ಯಾಕಂದ್ರೆ ಅದು ಸೆಕ್ರೆಟರಿ ಆಗಿದ್ರು.
ಕರೆಕ್ಟ್.
ಅವ್ರು ಇವಾಗ್ಲೂ ಇದ್ದಾರೆ, ಅವ್ರಿಗೆಲ್ಲ ಸತ್ಯಾಂಶ ಗೊತ್ತು, ಆ ವಾರ್ತಾ ಇಲಾಖೆನಲ್ಲಿ ಇದ್ದಾರೆ ಇವಾಗ.
ವಾರ್ತಾ ಇಲಾಖೆ ಇದರಲ್ಲಿ ಇದ್ರು.
ಸೊ ಅವ್ರೇನ್ ಮಾಡಿದ್ರು, ಅವ್ರು ಸೆಕ್ರೆಟರಿ ಆಗಿರೋದ್ರಿಂದ ಈ ಕಾರ್ಯ ಪೂರ್ತಿ ಏನೇನು ಇದನ್ನ ನಡ್ಸ್ಬೇಕು ಅಂದ್ರೆ vishnuvardhan smaraka ಕಟ್ಟೋದಕ್ಕೆ ಅವರು ಮುಖ್ಯ ಒಂದು ಪಾತ್ರರಾಗಿ ಅವ್ರ ಜವಾಬ್ದಾರಿ ತಗೊಂಡಿದ್ರು.
ಹ್ಮ್
ಅವ್ರೇನ್ ಮಾಡಿದ್ರು ಅಂದ್ರೆ ಗಣೇಶನ ಹತ್ರ ಫಸ್ಟ್, ಯಾಕಂದ್ರೆ 10 ಎಕರೆ ಗಣೇಶನ ಹೆಸರು ಇತ್ತಲ್ಲ ಅವಾಗ್ಲೇನೆ, ಸೊ ಗಣೇಶನ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗಣೇಶನ್ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಗಣೇಶ ಅವರು ಹೇಳಿರ್ಬೇಕಾಯ್ತಲ್ವೇ ಕೇಸ್ ಇದೆ ಅಂತ 2004ರಿಂದ ಅವನು ಹೇಳಿಲ್ಲ. ಇದು ಇವ್ರು ಸ್ಮಾರಕ ಕಟ್ಟಕ್ ಶುರು ಇದು ಡಿಸೈಡ್ ಮಾಡಿದ್ದು 2010 ಎಲ್ಲೋ ಏನೋ ಅಲ್ವೇ ಡಿಸೈಡ್ ಮಾಡಿದ್ದು.
10 ಅಲ್ಲಿ 9 ಅಲ್ಲಿ ಇದಾಯ್ತು, 10 ನಂತರ ಶುರು ಮಾಡ್ತಾರೆ.
ಸೊ ಅವ ಆಲ್ರೆಡಿ ಕೇಸು 2004 ಇಂದ ನಡೀತಾ ಇದೆ. ಗಣೇಶ ಏನ್ ಮಾಡ್ಬಿಟ್ಟ, ಅವ್ನು ಒಪ್ಪಿಗೆ ಕೊಟ್ಬಿಟ್ಟ. ಅವನೇನ್ ನೆನ್ಸ್ಕೊಂಡ್ಬಿಟ್ಟ ಅಂದ್ರೆ ಅವನು ಎಡುಬಿಟ್ಟ, ಇದ್ರಲ್ಲಿ ತಪ್ಪು ಮಾಡ್ಬಿಟ್ಟ. ಅವನೇನ್ ನೆನ್ಸ್ಕೊಂಡ, ಇದು ಯಾರಿಗೂ ಗೊತ್ತಾಗಲ್ಲ ಕೇಸ್ ಅಂದ್ಬಿಟ್ನೋ ಏನೋ ಗೊತ್ತಿಲ್ಲ, ಅವನು ವಿಶ್ವಕುಮಾರ್ ಸರ್ಗೆ ಒಪ್ಕೊಂಬಿಟ್ಟ. ಇದು ದಾಖಲೆಗಳನ್ನ ನನ್ನ ಹತ್ರ ಇದೆ. ಅಂದ್ರೆ ವಿಶ್ವಕುಮಾರ್ ಸರ್ ಗಣೇಶನ್ಗೆ ಲೆಟರ್ ಬರ್ದಿದ್ದಾರೆ, ಈ ತರ ನಾನು ನೀವು ನಾವು ಮಾತುಕತೆ ಮಾಡಿದ್ವಿ, ಇದ್ರಲ್ಲಿ ನೀವೇನ್ ಹೇಳಿದ್ರಿ ಅಂದ್ರೆ ನಾವು ಒಪ್ಪಿಗೆ ಕೊಟ್ಟಿದ್ದೀರಾ 2 ಎಕರೆ ಮಾರಾಟ ಮಾಡೋದಕ್ಕೆ, ಆ 2 ಎಕರೆಗೆ ನಾವು 2 ಕೋಟಿ ಕೊಡ್ತೀವಿ ಅಂತಾನು ಮಾತುಕತೆ ಆಗಿದೆ. ಸೊ ಈ ತೀರ್ಮಾನದ ಆಧಾರದ ಮೇಲೆ ನಾನು ಈ ಲೆಟರ್ ಕೊಟ್ಟು ನಿಮ್ಗೆ ಕನ್ಫರ್ಮೇಶನ್ ಅಂತ ಮಾಡ್ಕೋಬೇಕಲ್ವೇ.
ಕರೆಕ್ಟ್.
ಸೊ ಕನ್ಫರ್ಮೇಶನ್ ಲೆಟರ್ ಮುಖಾಂತರ ವಿಶ್ವಕುಮಾರ್ ಸರ್ ಅವರು ಕೇಳಿದ್ರು ಗಣೇಶನ. ಅದು ಗಣೇಶ ಬದ್ಲಿನೂ ಕೊಟ್ಟಿದ್ದ. ಅವನೇನ್ ಹೇಳ್ದ, ಹೌದು ನಾನು ನಿಮ್ಮ ಹತ್ರ ಮಾತುಕತೆ ಮಾಡಿದ್ದೀನಿ, 2 ಎಕರೆಗೆ 2 ಕೋಟಿ ಅಂತ ಮಾತುಕತೆ ಆಗಿದೆ, ನಾನು ಒಪ್ಪಿಗೆ ಕೊಡ್ತಾ ಇದ್ದೀನಿ. ಇದ್ರ ಮುಖಾಂತರ ಅವನು ರೀಕನ್ಫರ್ಮೇಶನ್ ಕೊಟ್ಟು ಪತ್ರ ಬರ್ದ, ಅದು ಇದೆ ನನ್ನ ಹತ್ರ. ಇದಾದ್ಮೇಲೆ ಆಮೇಲೆ ಅವ್ರೇನ್ ಮಾಡಿದ್ದಾರೆ ಅಂದ್ರೆ, ಅವ್ರಿಗೆ ಏನ್ ಅನ್ಸ್ತೋ ಏನೋ ಗೊತ್ತಿಲ್ಲ, ಲೀಗಲ್ ಒಪಿನಿಯನ್ ತಗೊಳ್ಳೋಣ ಅಂತ ಮುಂದುವರ್ಸಿದ್ದಾರೆ. ಅವ್ರ ಲೀಗಲ್ ಟೀಮು, vishnuvardhan smaraka ಟೀಮ್ ಬಂದ್ಬಿಟ್ಟು ಲೀಗಲ್ ಒಪಿನಿಯನ್ ತಗೊಳಕ್ ಅವ್ರದೇ ವಕೀಲರು ಟೀಮ್ ಇಟ್ಕೊಂಡು ಅದನ್ನ ಮುಂದುವರ್ಸಿದ್ದಾರೆ.
ಓಕೆ ಓಕೆ.
ಅವಾಗ ಗೊತ್ತಾಯ್ತು 2004 ಕೇಸ್ ಇದೆ ಅಂತ. ಅವಾಗ್ಲೇ ಹೇಳಿದ್ರೆ ಎಲ್ಲ ಮಾತುಕತೆ ಆಗಿರೋದಲ್ವೇ.
ಹಂಗಾದ್ರೆ ಈಗ ಇಲ್ಲಿ ಯಾರು ತಪ್ಪು ಅನ್ನೋದೇ ಒಂದು ದೊಡ್ಡ ಗೊಂದಲ.
ಇದು ನೋಡಿ ಗಣೇಶ ಮಾಡಿದ್ದು ತಪ್ಪು. ನೋಡಿ ಹಣಕ್ಕೋಸ್ಕರ ನಾವು ನೋಡಿ ಈ ತರ ತೂ ಅನ್ಸ್ಕೋಬಾರ್ದು ಅಲ್ವೇ. ಏನಿದ್ರು ಬೇಕಾದ್ರೆ ನಾವು ಹಣ ಕಳ್ಕೊಂಡ್ರು ಪರವಾಗಿಲ್ಲ, ನಿಜ ಹೇಳ್ಬಿಟ್ಟಿದ್ರೆ ಒಳ್ಳೇದಾಗಿರೋದಲ್ಲ. ಅವಾಗ ಏನ್ ಮಾಡಿರೋರು, ನಮ್ನೆಲ್ಲ ಕರ್ದಿರೋರು, ಅವಾಗ ಒಂದ್ ಮಾತುಕತೆ ಆಗಿರೋದು. ಅಂದ್ರೆ ಇದು ನಾನೇನ್ ಹೇಳ್ತಾನೆ, ಟೀಮು ಲೀಗಲ್ ಟೀಮ್ ಇಂಟರ್ಫಿಯರ್ ಆಗೋಕ್ ಮುಂಚೆ ಹೇಳ್ತಾ ಇದ್ದೀನಿ.
ಕರೆಕ್ಟ್.
ಇವಾಗ ಲೀಗಲ್ ಟೀಮ್ ಇಂಟರ್ಫಿಯರ್ ಆಗಿ ತಾನೆ ಅವರು ಲೀಗಲ್ ಒಪಿನಿಯನ್ ತೊಗೊಳಕ್ ಹೋಗಿ ಇದೆಲ್ಲ ಬಯಲಾಗಿದ್ದು. ಇದಕ್ ಮುಂಚೆ ನಾನು ಗಣೇಶ ಓಪನ್ ಆಗಿ ಹೇಳ್ಬಿಟ್ಟಿದ್ರೆ ನಿಜ, ನಮ್ಮನ್ನೇ ಕರ್ಸಿರೋ ನಾವು ಇತ್ಯರ್ಥ ಆಗ್ಬಿಟ್ರು ಮುಗ್ದೋಗಿರೋದು. ಅವಾಗ vishnuvardhan ಸ್ಮಾರಕನೂ ಕಟ್ಟಿರ್ಬೋದಾಗಿತ್ತು. ನೋಡಿ ಇಲ್ಲಿಂದ ಬಂತು ತೊಂದರೆಗಳು. ಆಮೇಲೆ ವಿಶ್ವಕುಮಾರ್ ಸರ್ ಏನ್ ಮಾಡಿದ್ರು ಅಂದ್ರೆ, ನನಗೆ ಲೆಟ್ರ್ ಬರೆದ್ರು, ಆ ಲೆಟ್ರು ನನ್ನ ಹತ್ರ ಇದೆ. ಅವರು ರಿಜಿಸ್ಟರ್ ಪೋಸ್ಟ್ ಕಳ್ಸಿರೋದು, ಯಾಕಂದ್ರೆ ಅವ್ರಿಗೂ ದಾಖಲೆಗಳು ಬೇಕಲ್ಲ ಎವಿಡೆನ್ಸ್ ಆಗಿ.
ಕರೆಕ್ಟ್.
ಅವ್ರು ರಿಜಿಸ್ಟರ್ ಪೋಸ್ಟ್ ಕಳ್ಸಿ ಗಣೇಶನ ಹತ್ರ ಅಡ್ರೆಸ್ ತಿಳ್ಕೊಂಡು ಈ ತರ ನಾನ್ ಬಂದ್ಬಿಟ್ಟು ಗಣೇಶನ್ಗೆ ಒಂದು ಲೆಟ್ರ್ ಬರ್ದಿದ್ದಾರೆ. ಏನು ಅಂದ್ರೆ, ನೀವೇನಕ್ಕೆ ಈ ತರ ಸುಳ್ಳು ಹೇಳಿ ಮುಚ್ಚುಮರೆ ಮಾಡಿದ್ರೆ ಕೇಸ್ ಇದೆ ಅಂತ. ನನಗೆ ಗಮನಕ್ಕೆ ಬಂದಿದೆ 2 ಕೇಸ್ ಇದೆ, ಒಂದು ಸಿವಿಲ್ ಕೋರ್ಟು, ಇನ್ನೊಂದು ಹೈಕೋರ್ಟ್ನಲ್ಲಿ, ಅದು PCR ಇದೆ. ಇದನ್ನ ಮುಚ್ಚುಮರೆ ಮಾಡ್ಬಿಟ್ಟಿದ್ದೀರಾ ಅಂತ ಹೇಳಿ ಅವರು ಪಾಪ ಅವ್ರು ತಿಳಿಸಿದ್ದಾರೆ ಲೆಟ್ರ್ ಮುಖಾಂತರ. ಕಾನೂನು ರೀತಿಯಲ್ಲೇ ಹೋಗಿದ್ದಾರೆ ಅವರೆಲ್ಲ, ಹೇಳಿದ್ದಾರೆ. ಆಮೇಲೆ ಗಣೇಶಂದೆ ಅವ್ನಿಗೆ ಉತ್ತರ ಕೊಡಕ್ಕಾಗ್ಲಿಲ್ಲ ಅಲ್ವೇ. ಆಮೇಲೆ ವಿಶ್ವಕುಮಾರ್ ಸರ್ ನನ್ಗೆ ಲೆಟರ್ ಬರೆದು, ಈ ತರ ಇತ್ತೀಚೆ ನನ್ ಗಮನಕ್ಕೆ ಬಂತು, ನೀವು ಕೇಸ್ ಹಾಕಿದ್ದೀರಾ, ನೀವು ಹಕ್ಕುದಾರರು, ಅದಕ್ಕೆ ಇನ್ಮೇಲೆ ಮೀಟಿಂಗ್ ಏನ್ ಮಾಡ್ತೀರೋ ಹಕ್ಕುದಾರರಾಗಿ ನೀವಿರೋದ್ರಿಂದ ಮೀಟಿಂಗ್ ನಲ್ಲಿ ಬಂದು ಪಾಲ್ಗೊಳ್ಳಿ ಅಂತ ಹೇಳಿದ್ರು. ಆವಾಗ್ಲಿಂದ ನಾನು ಮೀಟಿಂಗ್ ನಲ್ಲಿ ಪಾಲ್ಗೊಳ್ಳಕ್ ಶುರು ಮಾಡಿದೆ. ಅದಾದ್ಮೇಲೆ ಏನಾಗೋಯ್ತು ಅಂದ್ರೆ ತೀರ್ಮಾನ ಆಯ್ತು, 2 ಏಕರ್ಸ್ಗೆ 2 ಕೋಟಿ ಬಿಡುಗಡೆ ಮಾಡಿ. ಇದರಲ್ಲಿ ನಮ್ ದೊಡ್ಡಕ್ಕ ಬೃಂದ ಇದ್ದಾಳೆ ನೋಡಿ, ಎರಡನೇ ಅಕ್ಕನ್ ಬಿಟ್ಬಿಟ್ಟಕ್ಕೆ ಅವಳೇ ನಮ್ಮಿಂದ ದೂರ ಆಗೋಗ್ಬಿಟ್ಲು. ಅವಳು ಒಂದು ದೊಡ್ಡ ಆಸ್ತಿ ಚೆನ್ನೈ ಆಸ್ತಿ ತೊಗೊಂಡು ದೂರ ಆಗೋಗ್ಬಿಟ್ಲು, ನಮ್ ಸವಾಸನೆ ಬೇಡ ಅಂತ ಬಂದಿಲ್ಲ.
ಅವ್ರ ಈ ತಂಟೆಗೆ ಬಂದಿಲ್ಲ. ಇನ್ನು ಮಿಕ್ಕವ್ರು 4 ಜನ.
ಸರಿ, 4 ಜನ, ನಮ್ ದೊಡ್ಡಕ್ಕ ಬೃಂದ, ನಾನು, ಕಾರ್ತಿಕ್, ಆಮೇಲೆ ಗಣೇಶ, ಈ ತರ 4 ಜನಕ್ಕೆ ಏನ್ಬಿಟ್ಟು ಚೆಕ್ಕು ರೆಡಿ ಮಾಡಿದ್ರು ಅವಾಗ 5-50 ಲಕ್ಷ ಎಲ್ಲಾರ್ಗು.
ಗಣೇಶ್.
ಎಲ್ಲ ಮಾತುಕತೆ ಆಯ್ತು. ಬಟ್ ವಿಶ್ವಕುಮಾರ್ ಸರ್ಗೂ ಅವ್ರ ಲೀಗಲ್ ಟೀಮ್ಗೆ ಏನ್ ತೊಂದರೆ, ಏನ್ ಅವ್ರಿಗೆ ಅನುಮಾನ ಬಂತ ಏನೋ, ಅವ್ರು ಹೇಳಿದ್ರು ರಿಜಿಸ್ಟರ್ ಮಾಡ್ಕೊಟ್ಬಿಡಿ ಅಂತ. ಆಮೇಲೆ ಅವ್ರು ಬದಲಾವಣೆ ಮಾಡಿದ್ರು.
2 ಎಕರೆನ ರಿಜಿಸ್ಟರ್ ಮಾಡ್ಕೊಟ್ಬಿಡಿ, ಆಮೇಲೆ ನಾವು ಇದು ಕಟ್ತೀವಿ, ಅದನ್ನ ಸ್ಮಾರಕನ ಕಟ್ತೀವಿ ಅಂದ್ರು. ಅಲ್ಲಿ ಇನ್ನೊಂದು ಎರಡನೇದು ತೊಂದರೆ ಶುರು ಆಯ್ತು ಅಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಯಾವಾಗ ರಿಜಿಸ್ಟರ್ ಮಾಡ್ಕೊಡಿದ್ರು, ನನ್ನ ಕೇಸ್ ಆಲ್ರೆಡಿ ಇದೆ ಕೋರ್ಟ್ನಲ್ಲಿ ಅಲ್ವೇ, 2000 ನಡೀತಾ ಇದೆ. ಅವಾಗ ಏನಾಗೋಯ್ತು ಅಂದ್ರೆ, ಅವಾಗ ಇನ್ನೂ ಹೈಕೋರ್ಟ್ಗೆ ಬಂದಿರಲಿಲ್ಲ. ನಾನೇನ್ ಮಾಡಿದೆ ಅಂದ್ರೆ, ಸಿವಿಲ್ ಕೋರ್ಟ್ನಲ್ಲೇ ನಮ್ಗೊಂದು ಅಪ್ಲಿಕೇಶನ್ ಹಾಕೊಂಡು ಈ ತರ 2 ಎಕರೆ ಮಾತ್ರ ಬಿಟ್ಕೊಟ್ಬಿಡಿ. ಇದಕ್ಕೆ ಮುಂಚೆ ಇನ್ನೊಂದು ಹೇಳ್ಬಿಡ್ತೀನಿ. 10 ಎಕರೆ ಮಾರಾಟ ಮಾಡ್ಕೊಂಡ್ರು ನೋಡಿ, ಇದು ಯಾಕೆಂದ್ರೆ ಇದನ್ನ ಮರ್ತಿರೋದಿದು. ಸೊ 2 ಎಕರೆ ಮಾರಾಟ ಮಾಡ್ಕೊಂಡಾದ್ಮೇಲೆ ಈ 10 ಎಕರೆ ಬಿಡುಗಡೆ ಮಾಡ್ಕೊಡೋದಕ್ಕೋಸ್ಕರ ನನಗೆ ಬಂದ್ಬಿಟ್ಟು ಏನಾಗಿದೆ, 10 ಎಕರೆ ಮಾರಾಟ ಮಾಡಿರೋದ್ರಲ್ಲಿ ಈ ಮಧ್ಯಮದ ವರ್ಗದ ಜನಗಳಿಗೆಲ್ಲ, ಕೆಂಗೇರಿಲಿ ಇರೋರು, ಉಪನಗರ ನಿಮ್ಗೆ ಗೊತ್ತಲ್ವೇ ಆ ಕಡೆ ಎಲ್ಲ, ಅವ್ರಿಗೆಲ್ಲ ಪ್ಲಾಟ್ಸ್ ಆಗಿ ಮಾರ್ಬಿಟ್ಟಿದ್ದಾರೆ ಇವರೆಲ್ಲ.
ಹೌದು ಹೌದು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. dailymadhyama ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ news ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು dailymadhyamaಯಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.